ಒಂದೇ ದಿನ ನೂರ ನಲವತ್ತು ಕೋಟಿ ಅಭಿವೃದ್ಧಿ ಕಾರ್ಯ ಉದ್ಘಾಟನೆ ಮತ್ತು ಫಲಾನುಭವಿಗಳಿಗೆ ಸವಲತ್ತು ವಿತರಣೆ. ಎಂಟು ಸಾವಿರ ಕೋಟಿ ಶಾಸಕರ ಅನುದಾನ ಅಭಿವೃದ್ಧಿ ಕಾರ್ಯಗಳಿಗೆ ಮೀಸಲಿಟ್ಟಿದ್ದೇವೆ: ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಅದಕ್ಕೆ ಬುದ್ಧ ಬಸವಣ್ಣವರನ್ನ, ಬುದ್ಧನನ್ನ, ಆ, ಗಾಂಧಿ ಇವರನ್ನ, ಬುದ್ಧನನ್ನ ಬಹಳ ದೊಡ್ಡ ಮಾನವತಾವಾದಿ ಅಂತ ಕರಿತೀವಿ. ಮನುಷ್ಯರನ್ನ ಪ್ರೀತಿಸದೆ ಮಾನವತಾವಾದ. ಈಗ ನಮ್ಮ ಜನ ಹೆಂಗೆ ಅಂತಂದ್ರೆ, ಪ್ರಾಣಿಗಳನ್ನ ಪ್ರೀತಿಸಿ, ಬೇಡ ಅಂತ ಹೇಳಲ್ಲ ನಾನು, ಆದ್ರೆ ಪ್ರಾಣಿಗಳು ಪ್ರೀತಿಸ್ತಾರೆ, ಮನುಷ್ಯನನ್ನು ದ್ವೇಷಿಸ್ತಾರೆ. ಇದು ಹೋಗ್ಬೇಕಲ್ವಾ? ಆ ಇದೆಲ್ಲ ಹೋಗ್ಬೇಕು.
ನಮ್ಮ ಸರ್ಕಾರ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ ಮತ್ತು ಸಂವಿಧಾನದ ಆಶಯಗಳ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ತಿಳಿಸಿದರು. ಜಿಲ್ಲಾ ಆಡಳಿತ ಆಯೋಜಿಸಿದ್ದ ಅಂಬೇಡ್ಕರ್ ಜಯಂತಿ ಮತ್ತು ಅಭಿವೃದ್ಧಿ ಕಾರ್ಯಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ನೆರವೇರಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತನಾಡುತ್ತಾ, ಜಾತಿ ಧರ್ಮದ ಸಹಿಷ್ಣುತೆ ಇರುವ ಸರ್ವರನ್ನು ಒಳಗೊಳ್ಳುವ ಪರಂಪರೆ ನಮ್ಮದು. ಮನುಷ್ಯರನ್ನು ಜಾತಿ ಧರ್ಮದ ನೆಪದಲ್ಲಿ ವಿರೋಧಿಸುವವರು ಪ್ರಾಣಿಗಳನ್ನು ಪ್ರೀತಿಸುತ್ತಾರೆ. ಪ್ರಾಣಿಗಳನ್ನು ಪ್ರೀತಿಸುವುದು ತಪ್ಪಲ್ಲ, ಆದರೆ ಮನುಷ್ಯರನ್ನು ವಿರೋಧಿಸುವುದು ತಪ್ಪು ಎಂದರು. ರಾಜ್ಯ ಸರ್ಕಾರದ ಬಳಿ ಅಭಿವೃದ್ಧಿಗೆ ಹಣ ಇಲ್ಲ ಎಂದು ಬಿಜೆಪಿಯವರು ಸುಳ್ಳು ಹೇಳುತ್ತಿದ್ದಾರೆ. ಇಂದು ಒಂದೇ ದಿನ ನೂರ ನಲವತ್ತು ಕೋಟಿ ಅಭಿವೃದ್ಧಿ ಕಾರ್ಯಗಳನ್ನು ಎಚ್ ಡಿ ಕೋಟೆ ಜನಕ್ಕೆ ಅರ್ಪಿಸಿದ್ದೇವೆ. ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇಲ್ಲ, ಅವರು ಸುಳ್ಳು ಹೇಳ್ತಾರೆ, ನೀವು ನಂಬ್ತೀರಿ. ಈ ಬಾರಿ ಎಂಟು ಸಾವಿರ ಕೋಟಿ ಶಾಸಕರ ಅನುದಾನ ಅಭಿವೃದ್ಧಿ ಕಾರ್ಯಗಳಿಗೆ ಮೀಸಲಿಟ್ಟಿದ್ದೇವೆ. ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ನಿಗದಿರಿಸಿದ್ದೀವಿ. ಎಂಬತ್ತು ಸಾವಿರ ಕೋಟಿ ಬಂಡವಾಳ ವೆಚ್ಚಕ್ಕೆ ಮೀಸಲಿಟ್ಟಿದ್ದೇವೆ. ಈ ಹಣ ಎಲ್ಲಿಂದ ಬಂತು ಎಂದು ಪ್ರಶ್ನಿಸಿದರು. ಬಿಜೆಪಿಯವರು ಸತ್ಯದ ತಲೆ ಮೇಲೆ ಹೊಡೆದಂತೆ ಸುಳ್ಳು ಹೇಳ್ತಾರೆ. ಹಾಲಿನ ದರ ನಾಲ್ಕು ರೂಪಾಯಿ ಹೆಚ್ಚು ಮಾಡಿ ಇದರಲ್ಲಿ ಒಂದು ರೂಪಾಯಿಯನ್ನು ನಾವು ಇಟ್ಟುಕೊಳ್ಳದೆ ಅಷ್ಟನ್ನು ರೈತರಿಗೆ, ಗೋ ಸಾಕಣೆದಾರರಿಗೆ ವರ್ಗಾಯಿಸಿದ್ದೇವೆ. ಆದರೆ ಬಿಜೆಪಿ ಚಿನ್ನ, ಬೆಳ್ಳಿ, ಡೀಸೆಲ್, ಪೆಟ್ರೋಲ್, ಅಡುಗೆ ಅನಿಲ, ಬೇಳೆ, ಗೊಬ್ಬರ, ಎಣ್ಣೆಕಾಳು ಸೇರಿ ಎಲ್ಲದರ ಬೆಲೆ ಹೆಚ್ಚಿಸಿದ್ದು ಕೇಂದ್ರದ ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ. ಆದ್ದರಿಂದ ಜನಾಕ್ರೋಶ ಇರುವುದು ಬಿಜೆಪಿ ಸರ್ಕಾರದ ಮೋದಿಯ ವಿರುದ್ಧವೇ ಹೊರತು ನಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲಲ್ಲ ಎಂದು ಬಿಜೆಪಿಯ ಜನಾಕ್ರೋಶ ಯಾತ್ರೆಯನ್ನು ವ್ಯಂಗ್ಯಭರಿತವಾಗಿ ಮಾತನಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಬುದ್ಧ ಎಷ್ಟು ವರ್ಷದಿಂದ ಹೇಳದ್ದು ಎಲ್ಲ ಮನುಷ್ಯರಾಗಿ ಅಂತ ಹೇಳಿ? ಎರಡೂವರೆ ಸಾವಿರ ವರ್ಷಗಳ ಹಿಂದೆ. ಬಸವಣ್ಣ ಹೇಳದ್ದು ಯಾವಾಗ?
ಸುಮಾರು ಒಂಬೈನೂರು ವರ್ಷಗಳು ಆಯ್ತಾ ಬಂತು. ಹೇಳೋದೆಲ್ಲ ನಾವು ಬರೀ ವಚನಗಳು ಹೇಳೋದು. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಹಿಂಗೆ ಚಪ್ಪಾಳೆ ತಟ್ಟದು ವಚನ ಹೇಳಿದಾಗ. ಆದ್ರೆ ಅದರ ಅರ್ಥ ಗೊತ್ತಾಗಿದೆಯೇನೋ ಗೊತ್ತಿಲ್ಲ ನನಗೆ. ಇವನ ಇವನ್ ಯಾರು ಅಂತ ಕೇಳಕ್ ಹೋಗ್ಬೇಡಿ, ಇವ ನಮ್ಮವ ಅಂತ ಹೇಳಿ ಅಷ್ಟೇ. ಇವನ್ ಯಾರು ಅಂತ ಕೇಳಕ್ ಹೋಗ್ಬೇಡಿ, ಇವ ನಮ್ಮವ ಅಂತ ಹೇಳ್ತಕ್ಕಂಥ ಪ್ರವೃತ್ತಿಯನ್ನ ಬೆಳೆಸ್ಕೊಂಡ್ರೆ ಜಾತಿ ಅದಾಗಿದ್ದು ಅದೇ ಹೋಗ್ಲಿಕ್ಕೆ ಸು ಸಾಧ್ಯ ಆಯ್ತು. ಬಸವಣ್ಣ ಎಂಟುನೂರ ಐವತ್ತು ವರ್ಷಗಳ ಹಿಂದೆ, ಒಂಬೈನೂರು ವರ್ಷಗಳ ಹಿಂದೆ ವರ್ಗರಹಿತವಾದಂಥ, ಜಾತಿ ರಹಿತವಾದಂಥ, ಅಸಮಾನತೆ ಇಲ್ಲದೆ ಇರ್ತಕ್ಕಂಥ ಸಮಾಜ ನಿರ್ಮಾಣ ಆಗಲಿ ಅಂತ ಹೇಳೋದು. ಆಗಿದ್ಯಾ? ಹ? ಈ ಬಸವಣ್ಣ ಹೇಳಿದ್ದೆ ವಚನ ಇದು. ಇವನಾರವ ಇವನಾರವ ಅಂತ ಹೇಳ್ತಾರಲ್ಲ, ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಅಂತ ಹೇಳಿದ್ರಲ್ಲ, ಇದು ಬಸವಣ್ಣ ಹೇಳಿದ್ದು. ಬಸವಣ್ಣ ಬಸವಣ್ಣನ ವಚನ ಇದು. ಆದ್ರೆ ಬಸವಣ್ಣನ ಜಯಂತಿ ಮಾಡ್ತೀವಿ, ಬಸವಣ್ಣವ್ರನ್ನ ಪೂಜಿಸ್ತೀವಿ, ಎಲ್ಲ ಮಾಡ್ತೀವಿ, ಆದ್ರೆ ಜಾತಿ ಮಾತ್ರ ಬಿಡಲ್ಲ. ದುರದೃಷ್ಟವಶ ವಿದ್ಯಾವಂತರಲ್ಲೂ ಕೂಡ ಜಾತಿ ಬೆಳೆದು ಬಿಟ್ಟದೆ. ವಿದ್ಯಾವಂತರು ಅವರಲ್ಲೂ ಜಾತಿ ಬೆಳೆದು ಬಿಟ್ಟದೆ. ನೋಡಿ ಎಷ್ಟು ಗಟ್ಟಿಯಾಗಿ ಮಾಡಿಬಿಟ್ರು ಅಂತಂದ್ರೆ ಪಟ್ಟಭದ್ರ ಹಿತಾಸಕ್ತರು, ನೀನು ಯಾವ ಜಾತಿಲಿ ಹುಟ್ಟಿದ್ಯಾ ಆ ಜಾತಿನಲ್ಲೇ ಸಾಯ್ಬೇಕು. ಈಗ ನಾನು ಕುರುಬರ ಜಾತಿಲಿ ಹುಟ್ಟಿದ್ದೀನಿ, ನಾನು ಬ್ರಾಹ್ಮಣ ಆಗಕ್ಕಾಗಲ್ಲ, ರಜಪೂತ ಆಗಕ್ಕಾಗಲ್ಲ, ವೈಶ್ಯ ಆಗಕ್ಕಾಗಲ್ಲ, ನಾನು ಕುರುಬರ ಜಾತಿಲೇ ಸಾಯ್ಬೇಕು. ನೀನು ನಾಯಕ ನಾಯಕರ ಜಾತಿಲಿ ಹುಟ್ಟಿದ್ದೀನಿ, ನೀನು ನಾಯಕನಾಗೆ ಸಾಯ್ಬೇಕು.
ಅದಕ್ಕೆ ಲೋಹಿಯಾ ಅವರು ಹೇಳ್ತಾ ಇದ್ದದ್ದು, ವರ್ಗಕ್ಕೆ ಚಲನೆ ಇದೆ. ಬಡವ ಶ್ರೀಮಂತ ಆಗ್ಬೋದು ಅಲ್ವಾ, ಶ್ರೀಮಂತ ಬಡವನು ಆಗ್ಬೋದು. ವರ್ಗಕ್ಕೆ ಚಲನೆ ಇದೆ, ಆದರೆ ಜಾತಿಗೆ ಚಲನೆ ಇಲ್ಲ. ನಾವು ಯಾವ ಜಾತಿಲಿ ಹುಟ್ಟಿದೀವಿ ಆ ಜಾತಿನಲ್ಲೇ ನೇಣಾಕಬೇಕಾಗ್ತದೆ. ಜಾತಿಗೆ ಚಲನೆ ಇಲ್ಲ, ಚಲನೆ ರಹಿತವಾದ. ಇವತ್ತು ಹೆಗ್ಗಡದೇವನ ಕೋಟೆಯಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನ ಅನಿಲ್ ಚಿಕ್ಕಮಾದು ಅವರು ಏರ್ಪಾಡು ಮಾಡ್ಕೊಂಡು ನಮ್ಮನ್ನೆಲ್ಲ ಆಹ್ವಾನ ಮಾಡಿದ್ದಾರೆ. ನಾನು ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಇವತ್ತು ಗೌತಮ ಬುದ್ಧ ಅವರ ಜಯಂತಿ. ಸರ್ಕಾರದ ವತಿಯಿಂದ ಬುದ್ಧ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಾಯಂಕಾಲ ಸರ್ಕಾರ ಆರು ಗಂಟೆಗೆ ನಿಮಗೆ ಎರಡ್ ಸಾವಿರ ಬರ್ತದೇನಮ್ಮ ನಿಮಗೆ? ಹಾ, ಒಳ್ಳೇದೋ ಕೆಟ್ಟದೋ? ಮತ್ತೆ ಈ ಬಿಜೆಪಿಯವರು ಅದು ಸರಿ ಇಲ್ಲ ಅಂತ ಹೇಳ್ತಾರಲ್ಲ, ನೀವು ಒಪ್ಪಿಗೆನಾ? ಆ ಒಪ್ಪಿಗೆನಮ್ಮ? ಆ, ನೋಡಿ ಏನ್ ಸತ್ಯ ತಲೆ ಮೇಲೆ ಹೊಡೆದಾಗ ಹೇಳ್ತಾರೆ, ಗೊತ್ತಾಯ್ತೇನಮ್ಮ? ಸತ್ಯ ತಲೆ ಮೇಲೆ ಹೊಡೆದಾಗ. ಅದಲ್ದೇನೆ ಎಲ್ರಿಗೂ ಫ್ರೀ ಬಸ್. ನೀವ್ ಎಲ್ಲಿಂದ ಎಲ್ಲಿಗಾರ ಹೋಗಿ, ಇವತ್ತು ಯಾರು ದುಡ್ಡು ಕೊಟ್ಬಿಟ್ಟು ಬಂದಿದ್ದೀರಾ? ಆ ಎಲ್ಲರಿಗೂ ಫ್ರೀ, ಎಲ್ಲ ಹೆಣ್ಮಕ್ಳಿಗೂ ಫ್ರೀ. ನೀನು ದುಡ್ಡು ಕೊಟ್ಟಿದ್ದೀನಮ್ಮ? ದುಡ್ಡು ಕೊಟ್ಟಿಲ್ಲ. ನೀನು ನೀನ್ ದುಡ್ಡು ಕೊಟ್ಟಿದ್ಯಾ? ಇಲ್ಲ. ಯಾರು ದುಡ್ಡು ಕೊಡೋಗಿಲ್ಲ, ಹೆಣ್ಮಕ್ಳು ಯಾರು ಕೊಡೋಗಿಲ್ಲ. ನಾನು ಹೆಂಡ್ತಿನೂ ಕೊಡೋಗಿಲ್ಲ, ವೆಂಕಟೇಶ್ನ ಹೆಂಡ್ತಿನೂ ಕೊಡೋಗಿಲ್ಲ ದುಡ್ಡು, ಮಹಾದೇವಪ್ಪನ ಹೆಂಡ್ತಿನೂ ಕೊಡೋಗಿಲ್ಲ.
ಮಿನಿಸ್ಟರ್ಗಳ ಹೆಂಡ್ತಿರೂ ಕೊಡಂಗಿಲ್ಲ, ಫ್ರೀ ಹೋಗ್ಬೋದು. ಈ ಹಿಂದೆ ಯಾರು ಮಾಡಿದ್ರ? ಇವನ್ನೆಲ್ಲ ಮಾಡಬೇಡಿ ಅಂತ ಬಿಜೆಪಿ ಅವರು ಹೇಳ್ತಿದ್ದದ್ದು. ಇವೆಲ್ಲ ಮಾಡ್ಬಿಟ್ರೆ ಭಾರಿ ಕಷ್ಟ ಆಗ್ಬಿಡ್ತದೆ ರಾಜ್ಯಕ್ಕೆ, ಮಾಡಬೇಡಿ ಅಂತ ಹೇಳ್ತಿದ್ರು. ನಾವು ಮಾಡಿದ್ದೀವಿ, ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೀವಿ, ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದೀವಿ, ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಸರಿಯಾಗಿ ಮಾಡ್ತಾ ಇದೆಯಾ ಇಲ್ಲೋ? ಬಡವ್ರ ಪರವಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ಲ? ಆ ಏನ್ರಿ? ಹ್ಮ್ ಯಾರೋ ಹೇಳ್ಬೇಕು, ಇದನ್ನ ನೇರವಾಗಿ ಹೇಳ್ಬೇಕು ಜನಗಳಿಗೆ. ಬಿಜೆಪಿಯವರು ಈ ಇಂಥವ್ರು ಇದ್ದಾರಲ್ಲ, ಇಂಥ ಈ ರಾಜಕಾರಣಿಗಳು ಅಂದ್ರೆ ನೀನಲ್ಲ. ಆ ಆ, ಈಗ ನಿಂಗೆ ನಿಮ್ಗೆ ನಾಲ್ಕು ರೂಪಾಯಿ ಹೆಚ್ಚು ಮಾಡೋದು. ಈಗ ಬಿಜೆಪಿಯವರು ಜನಾಕ್ರೋಶ, ಜನ ಆಕ್ರೋಶ, ಬೆಲೆ ಏರಿಕೆ. ಈಗ ಚಿನ್ನ ಎಷ್ಟಮ್ಮ ತಾಯಿ? ಚಿನ್ನ ಕೊಂಡ್ಕೊಂಡಿದ್ಯಾ ನೀನು? ನರೇಂದ್ರ ಮೋದಿ ಬಂದಾಗ ಒಂದು ಹತ್ತು ತೊಲ ಚಿನ್ನಕ್ಕೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು. ಎಷ್ಟು? ಈಗ ಎಷ್ಟಿದೆ? ಆ?